ಮದುವೆಯಾಗಕ ಬಿಡವಲ್ಲಿ, ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಕ ಬಿಡವಲ್ಲಿ, ನೀನೇ ಹಿಡಿದಲ್ಲಿ ನನ್ನ ಕಾಡುದ ಬಿಡವಲ್ಲಿ.
ನೀನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ.
ಇದೇನಪ್ಪ ಯಪ್ಪ ನವ ಜೋಡಿಗಳ ನವ ಚಿತ್ರ. ಎಂಬತ್ತು ವರ್ಷದ ಮುದುಕ ಮುದುಕಿ ಡಿಕ್ಕಿ ಹಾಯ್ದು ಬಾಯಾಗಿನ ಹಲ್ಲು ಕಳ್ಕೊಂಡಿದ್ದಾರೆ. ಅಲ್ಲ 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 ಅಲ್ಲ, ಇನ್ನ ಡಿಕ್ಕಿ ಹಾಯ್ದ ಬಿಟ್ಟಿಲ್ಲ ಯಪ್ಪ. ಮೂರು ತಿಂಗಳ ಕೂಸೊಂದು ಮೂವತ್ತೊಂದು ನನಗಳನ್ನು ಸಾಯಿ ಹೊಡೆದಿದೆ. ಸಬಾಷ್, ಒಂದು ಹೆಚ್ಚಿಗೆ ಹೊಡೆತದು. ಇದೇನ್ರಿ ಇವನವನು? ಗದಗಿನ ಗಾನ ಯೋಗಿ ಮಠದಲ್ಲಿ ಸಾವಿರ ಜೋ ಗದಗಿನ ಗಾನ ಯೋಗಿ ಮಠದಲ್ಲಿ ಸಾವಿರ ಜೋಡಿ ಸಾಮೂಹಿಕ ವಿವಾಹ. ಬಿಸಿಲಿನಲ್ಲಿ ಬೀರ ದೇವರ ಜಾತ್ರೆಯಲ್ಲಿ ನೂರು ಸಾಮೂಹಿಕ ವಿವಾಹ ಉಚಿತ, ಅಲ್ಲಿ ಉಚಿತ ಇಲ್ಲಿ ಉಚಿತ. ದೇವರೇ ನನ್ನದು ಯಾವಾಗಪ್ಪ ನಿಶ್ಚಿತ?
ನನ್ನ ನೋಡಿ ಓಟ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಟ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ. ಏನಪ್ಪಾ ಮೆಂಬರ್, ಯಾವ ಮಂಟಪ ಕೊಂಟಿ, ಯಾವ ಹುಡ್ಗಿ ಕೂಡ ಎಂದೈತಿ ನಿನ್ನ ಲಗ್ನ?
ಎದಕ್ ಬಂದಿ?
ಇನ್ನೂ ಮುಗಿದಿಲ್ಲ ಭಾರತ್ ನನ್ನ ವಿಘ್ನ. ನನ್ನ ಮದುವೆಯನ್ನು ಮನೆಯಲ್ಲಿ ಎತ್ತೈತಿ ಹೆಗ್ನ. ನೀ ಮನಸ್ಸು ಮಾಡಲಾರ ಆಗುದಿಲ್ಲ ನನ್ನ ಲಗ್ನ.
ನಾ ಹೂ ಅಂದ್ರ ಸರಗ್ನ, ನಮ್ಮಪ್ಪ ಬರ್ತಾನ ಬದುಗ್ನ.
ಅಪ್ಪ ಬೈತಾನಂತೇಳಿ ಗಪ್ಪನ ತಿರುಗಾಡಕತ್ತ ನನ್ನ ಕೈ ತುಪ್ಪದಾಗ ಬೀಳಲಾರ ಚಪ್ಪರ ಹರಕ ಗುಡ್ಸದಾಗ ಕುಂತು ಜಪ ಮಾಡ್ಬೇಕಾಗಿತ್ತು ನಾವು. ಇನ್ನು ಮಕ್ಕಳ ಭಾಗ್ಯ ಪಡೆಯೋದ್ರ ಯಾವಾಗ ಹುಚ್ಚಿ?
ಏ ರವಿ, ನಾ ಹೇಳೋ ಸ್ವಲ್ಪ ಮಾತು ಸ್ವಚ್ಛಾಗಿ ಕೇಳು. ಯಾಕಂದ್ರ ನಮ್ಮಪ್ಪಂದು ಬಲೆ ನಡ್ದೈತಿ ಆರಾಮನ್ ಕುಂಡ್ ನಂಟು. ನಮ್ಮ ಅಪ್ಪಗ್ ತೋರಿಸ್ತಾನ ದಿನಾ ರೊಕ್ಕದ ಗಂಟು. ಅಂದ್ರ ನಮ್ಮಿಬ್ರದ್ ಯಾವಾಗ ಲಗ್ನದ ಗಂಟು.
ರತ್ನ, ಅವನ ಮನ್ಯಾಗ ಎಲ್ಲೈತಿ ರೊಕ್ಕದ ಗಂಟ? ಆ ಮಗ ತೋರ್ಸ್ಯಾಳ ನಿಮ್ಮ ಅಪ್ಪಗ ಅವ್ರ ಅಮ್ಮನ ಲ್ಯಾಳಿ ಗಂಟ. ಅವನ ಮನ್ಯಾಗ ಹುಡುಕಿಯಾದ್ರೂ ಸಿಗುದಿಲ್ಲ, ಅವು ಜ್ವಾಳದ ಸಿಬಿಕಿ ದಂಟ.
ಬಾರ ಬಂಗಾರ ಆಗಿದಿ ಸಿಂಗಾರ, ಊರ ಮಂದಿ ನೋಡತಾರ ನಿನಗ ನೆದರ ಬಿಡ್ತಾರ, ಹರಿಯದ ಮುದುಕರು ನಿನ್ನ ಕಣ್ಣಾಗ ಕೊಲತಾರ, ದೃಷ್ಟಿಯ ಆಗುತ್ತೈತಿ ನೀ ಬಾರ ಬಾರ ಬಾಬಾರ ಪ್ರೀತಿ ನೀ ತಾರ.
ಮಡಿಗೆ ಬಾರ ಗಿಡ್ಡಿ
ನಂದೈತಿ ಕುರಿ ದಡ್ಡಿ ಮಡಿಗೆ ಬರ ಗಿಡ್ಡಿ, ನಂದೈತಿ ಕುರಿ ದಡ್ಡಿ ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ಮಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಹೌದಾ?
ಮಡಿಗೆ ಬರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ಮಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಎಲ್ಲೆ? ಹೌದಾ? ಎಲ್ಲೆ
ಹುಡುಗಿ ನಿನ್ನ
ಹರತೈತಿ.
ಫ್ಯಾನ್ ಡೌನ್ ಆಗೈತೆ.
ಗ್ಯಾರೇಜ್ದಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗರ ಆಗ್ತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ಕಬ್ಬಿನ ಪಡದಾಗ.
ಮಾವಣ್ಣನ ಗ್ಯಾರೇಜ್ದಾಗ ಬಿಡಬ್ಯಾಡ ನಿನ್ನ ಗಾಡಿ, ಮಾವಣ್ಣನ ಗ್ಯಾರೇಜ್ದಾಗ ಬಿಡಬ್ಯಾಡ ನಿನ್ನ ಗಾಡಿ, ಹೆಂಗಿಂಗ ಹೋಗುದಿಲ್ಲ ಮನದಾಗ, ಹೋಗು ನಡಿ ಕುಳ್ಳು ಸಂಘದಾಗ, ಹೋಗು ನಡಿ ಬೀಚಲಿ ಕಂಟ್ಯಾಗ.
ಬಾದಾಮಿ ಹುಡುಗಿ ಬಂದಿದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ.
ನೀ ಮಾರಿ
ಹೌದಾ
ಹುಡುಗಿ
ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ಸಿಡಿಸಬ್ಯಾಡ ಪೋರಿ.
ಅಕ್ಕ
ಏ ಪೋರಿ.
ನೀ ಅನ್ನಬೇಡ ಇವಂಗೆ ಬಸ್.
ಏ ಪೋರಿ, ನಮ್ಮ ಅಣ್ಣ ಅಂದ ನಾಳೆ ನಾನವು ಅಂದ.
ಏ ಏ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಅಲ್ಲವ, ನಮ್ಮ ಅಣ್ಣವ.
ಏ ನಮ್ಮ ಅಣ್ಣವ, ನಿಮ್ಮ ಅಪ್ಪ ಆದ ನೋಡಿ, ನಿಮ್ಮ ಅಪ್ಪ ಕರ್ಕೊಂಬ.
ನಿಮ್ಮ ಅಣ್ಣ ಅಂದ ಮತ್ ನಮ್ಮ ಬ್ಯಾರೆ ದಿಕ್ ತೋರ್ಸಕ್ ಹೋಗ್ಬೇಡ ನೀನು. ಏನಮ್ಮವ?
ಒಂದರ ಹಡದಿರಿ ಏನ್ರಿ?
ಆ
ಹ್ಮ್ ಹಡ್ದಿನ ನಿಂತತಿದ ಇದು.
ನಾಲ್ಕೈದು ಆಗ್ಯಾವಲ್ರಿ.
ಮಾಮ ನನ್ ನೋಡ್ದಾಗೆಲ್ಲ ಅವ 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 ಡಿಲೀಟ್ ಆತವ ನೀ ಎಬಸ್ಸಿಗ
ಆ ಏನ್ ಹೇಳು? ಹಾ
ಬಂದಿ ಎದಕ್ ಬಂದಿ
ತಡಿ.
ಚುಟು ಚುಟು ಅನ್ನತೈತ ಹುಡುಗಿ ಚುರು ಚುರು ಮಾಡ್ತೈತ, ಚುಟು ಚುಟು ಅಂತೈತ ನನಗ ಚುರು ಚುರು ಮಾಡ್ತೈತ.
ನಾಟಕ ಮಾವ ನೀ ನನ್ನ ಜೀವ, ನಾಟಕ ಮಾವ ನೀ ನನ್ನ ಜೀವ, ಜಗ್ಗಬೇಡ ನೀ ಮಾವ, ಕೈಯ ಜಗ್ಗಬೇಡ ನೀ ಮಾವ, ನಿಮ್ಮ ಮೇಲೆ ಮನಸ್ಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವ್ವ, ಹುಚ್ಚಿಡಿಸಬೇಡ ನೀ ಮಾವ. ಏ ಮಾವ,
ಎದಕ್ ಬಂದಿ ಎದಕ್ ಬಂದಿ
ಹಾ
ಏ ಮಾವ,
ಎದಕ್ ಬಂದಿ?
ಏನ?
ತಂಡೆ ತಿಂಡಿ ತೋರ್ಸ್ಕೊಳಕ್ ಬಂದೇನಿ ಮಾವ.
ಹಾ
ನಿನ್ ನೋಡ್ದಾಗೆಲ್ಲ
ನಾಯಿಗತೆ ಹೋದ್ರ ನೋಡುನು,
ಏನಾಗತ್ತ?
ನೀನ್ ನೋಡ್ ಮ್ಯಾವ್
ಮ್ಯಾವ್
ನಾಯಿಗತೆ ಹೋದ್ರ ನೋಡುನು.
ಮ್ಯಾವ್.
ವಾವ್ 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 ವಾವ್.
ನಾಯಿ ನಾಯಿಗಿನ ಹುಟ್ಟಿನಿ.
ಮತ್ತ ಅವ ಅನ್ನ ನಾಯಿಗತಿ ಹೋದ್ರ ನೀ ಮತ್.
ಅದ ನಾ ಅದು ನಾಯಿ ಎಲ್ಲದು ಮ್ಯಾವ್, ಇದು ನಾಯಿ ಸೌಂಡ್.
ನಾಯಿಗೆ ಹಾ. ಮ್ಯಾವ್.
ಹಾ, ಬೆಕ್ಕಂದ್ರ ಹೆಂಗ್ ಉದುರ್ತೈತಿ ಹೇಳು?
ಬೆಕ್ಕ ಬರೇ ಬೆಕ್ಕ ಬೆಣ್ಣೆ ಹುಡ್ಕ್ಯಾಡ್ತ, ಬೆಣ್ಣೆ ತಿನ್ನಾಕದ.
ಏ
ಹೋಗತ್ತ ಮಾಮ, ನಿನ್ ನೋಡ್ದಾಗೆಲ್ಲ
ಏನ ಮಸ್ತೈತೋ ಯಪ್ಪ ಜವಾರಿ
ಹಾ.
ಏ ಯಾರ
ಮಣಕ, ಏನ ಮಸ್ತೈತೋ ಯಪ್ಪ ಜವಾರಿ ಮಣಕ.
ಸೀರಿ ಉಟ್ಟಾಳ ಏರಿ ಮೊಣಕಲ ತನಕ, ಏನ ಮಸ್ತೈತು ಯಪ್ಪ ಜವಾರಿ ಬನಕ. ಸೀರಿ ಉಟ್ಟಾಳ ಏರಿ ಮೊಣಕಲ ತನಕ, ಗುದ್ದಿ ಕಟ್ಟಿಲ್ಲ ಇದಕ ಬರ್ತೈತಿ ವಡ್ಡಿನ ಹೊಲಕ, ಗುದ್ದಿ ಕಟ್ಟಿಲ್ಲ ಇದಕ ಬರ್ತೈತಿ ವಡ್ಡಿನ ಹೊಲಕ. ಏನ ಮಸ್ತೈತೋ ಯಪ್ಪ ಜವಾರಿ ಮನಕ, ಸೂರಿ ಉಟ್ಟಾಳ ಏರಿ ಮೊಣಕಲ ತನಕ.
ಹರಿದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ್ನ ಸಾಕು ಗೊಕ್ಕ ಕರ್ತಂಟ. ಹೋ ಬೆಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಎನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಡ್ಡ ಹಿಡಿಸೀದಿ ಹುಚ್ಚ, ನಿನ್ನ ಕೂದ ಕೋಳಿ ಪುಚ್ಚ. ಅಡತೀನಿ ಮಟಕ ತಿಂತೀನಿ ಗುಟಕ, ಉಗುಳ್ತೀನಿ ಪಿಚಕ ಪಿಚಕ.
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ.
ಅರುಳ್ರಿ
ಬಿಡ್ತೀನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನಿಮ್ಮ ಅಪ್ಪನ ತಲೆಯಾಗ ನಂದ ಗಿಡ ಬೆಟ್ಟ ಕಾಲ್ ಮಾರ್ರಿ. I love you ರೀ,
I love you ರೀ, I love you ರೀ.
ನೀವೇ ನನೇ ಲವ್ವರ್ ರೀ.
ಏರಿ ಮೇಲೆ ಏರಿ ಆ ಕೆಳಗೆ ಮೇಲೆ ಹಾರಿ ಆ ಹಕ್ಕಿ ಬಂದು ನಿಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ. ಏರಿ ಮೇಲೆ ಏರಿ ಆ ಕೆಳಗೆ ಮೇಲೆ ಹಾರಿ ಆ ಹಕ್ಕಿ ಬಂದು ನಿಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ. ಅಡ್ಡಗಾಡಿ ಮೆಗ ಗಿಡ್ಡ ಹುಡುಗ ನಿಂತನ, ಗಿಡ್ಡ ಹುಡುಗನ್ ನೋಡಿ ಹೊಳ್ಳಿ ಬಾ ಅಂತನ. ಕುದ್ರಿ ನೋಡ ಜಡಿ ಬಲ್ಲ, ಜಡಿ ನೋಡ ಕುದ್ರಿ ಬಲ್, ಇವ ನಿಂತಾಳ ಕಿಸಗಾಲ.
ಬೀಜ ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ, ಬಿಜಾಪುರ
ತಾರರಾರರ
ಕಾಲೇಜ್ ಬಿಟ್ಟ ನಾ ಬಂದಾಗ,
ಬಸ್ ಸ್ಟ್ಯಾಂಡ್ನ್ಯಾಗ ಕಾಲೇಜ್ ಬಿಟ್ಟು ನಾ ಬಂದಾಗ,
ತಾರರಾರರ
ಬಿಜಾಪುರ ಪಟ್ಟಣಾಗ ಕಾಲೇಜ್ ಬಿಟ್ಟ ನಾ ಬಂದಾಗ.
ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ ಕಾಲೇಜ್ ಬಿಟ್ಟು
ಕುಂತಿತ್ತ ನೋಡ ಹುಡುಗಿ ಎದುರಾಗ,
ಏನ ಚಂದಿತ್ತ ಮೈ ಕಟ್ಟಿನ್ಯಾಗ.
ಚಂದೈತಿ ಮೈ ಕಟ್ಟಿನ್ಯಾಗ. ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟು ನಾ ಬಂದಾಗ, ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿತ್ತ ನೋಡ ಹುಡುಗಿ ಎದುರಾಗ.
ತಾರರಾರರ ತಾರರಾರರ.
ಲೇ ಸುಳ್ಳು ಹೊಡಿಬೇಡ ನನ್ನ ರತ್ನ ಮುಂದ ನಿನ್ನ ಪಂಟ, ನನ್ನ ಮನೆ ಮುಂದೆ ನಿಂತಾವು ಮಿಷನ್ ಗಾಡಿ ಅಂಟ.
ಲೇ ಲೇ ರಾಮ, ಲೇ ರಾಮ, ಇದು ಹೂ.
ಏ
ಓಂ ನಮಃ ಶಿವಾಯ. ವೆಂಕಟರಮಣ ಗೋವಿಂದ ಗೋವಿಂದ.
ತಡಿ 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 ತಡಿ.
ಎಲ್ಲವ ನಿನ್ನಾಲ್ಕುದ ಉದ ಉದ ಜೋಗಳ ಬಾಯಿ ಸತ್ಯವ ನಿನ್ನಾಲ್ಕುದ ಉದೋ ಉದೋ, ನಿನ್ನ ಲವರ್ ನಿನಗೆ ಸಿಗ್ಲಾರ್ದಂಗ ಹಾಳಾಗ್ ಹೋಗ್ಲಿ.
ಹೌದು,
ಉದೋ ಉದೋ.
ಲೇ, ಗುಲಾಬಿ ಹೂ ಹರಿಯಾಕ ಬಂದಿದ್ದಿ, ಅದ್ರ ಪರಿಮಳ ಹೀರಾಕ ಬಂದಿಲ್ಲಿ.
ಏ, ಈ ಹೂವ ನನ್ನ ಸುತ್ತಲೇ.
ಲೇ, ಇವಳು ಮ್ಯಾನಿನ ಕೆಟ್ಟ ಕಣ್ಣು ಯಾಕೆ ಬಂತಲೇ ಉಡಾಳ ಮೆಂಬಾರ?
ಏ, ನನಗಿವತ್ತು ಮಾತು ಕೊಟ್ಟಾಳ ಹಂಗ.
ಲೇ ಹುಡುಗ, ನನಗಿಲ್ಲಿ ಬಾ ಅಂತ ಹೇಳ ಇವತ್ತ ಬಾದಾಮಿದ್ದ ಬಂದಾಳ.
ಅಷ್ಟೈತ ನಿಮ್ಮಿಬ್ರು ಕಡೆ ತಾಕತ್ತು?
ನಮ್ಮ ತಾಕತ್ ಕೇಳ್ತೀಯ? ಬ್ಯಾತನ ನೋಡು ನಿನ್ ತಾಕತ್ತ.
ರತ್ನ ರತ್ನ, ಏ ರತ್ನ, ಇವನೇ ನನ್ನ ಗಂಡ ಅಂತ ಹೇಳು, ಇವಾಗ ತೋರಿಸ್ತೀನಿ ನನ್ನ ತಾಕತ್.
ಏನಿಲ್ಲ, ಮೂರ್ ಗಂಟೆ ಆಗೈತಿ, ಮೂರ್ ತಾಸ ಅಟ್ಟ ನಿನ್ ತಾಕತ್ತು.
ಏ, ನಾನ್ ಅವಳ ಮುಂದೆ ನಿನ್ಗೆಲ್ ಬರ್ತಲೇ ರವಿ ಕಿಮ್ಮತ್ತ?
ಏ, ನನ್ನ ಕಿಮ್ಮತ್ತಿನ ತರಬೇಕು ಬರಬೇಡ. ನಾನಂದ್ರೆ ಏನು, ನನ್ನ ಕಿಮ್ಮತ್ ಮೆಂಬರ್ಗೆ ಉದ್ಯೋಗ ಅಂದ್ರೆ ಏನು? ಸುತ್ತು ನಾಲ್ಕು ಹಳ್ಳಿಗೆ ನೀರು ಕೊಡುವ ನಾನು, ಆಪತ್ತಿನೊಳಗಿರುವ ಬಡವರಿಗೆ ಎಪ್ಪತ್ತು ಮಣಿ ಕೊಡುವ ನಾನು. ಇದು ಈ ಮೆಂಬರ್ನ ಸ್ಪೆಷಾಲಿಟಿ ಲೇ.
ಲೇ ಸಾ
ಏ ಆವ ತಡ್ಕೋ, ನಂದೈತಿ ನಿಂದ ನೀನ್ ಪೂಜಾಕತ್ತೆ. ಅವ ಕೋ ನನಗ್ ಕೊಟ್ಟ, ನಿನ್ ನಾ ನಿನಗ್ ಕೋ ಕೊಟ್ಟ ಮೇಲೆ ನೀ ಹೇಳ್ಬೇಕು.
ಪೂಚ್ ಪೂಚ್.
ತಡಿ ಮಾಮ, ನೀ ನನಗ್ ಕೋ ಕೊಟ್ಟಿಲ್ಲ ಯಪ್ಪ, ಸಾಕ್ ಮುಗಿಸ ಪುಣ್ಯದವಣ. ಅಲ್ಲ, ನೀನ್ ಮನಿ ಕಟ್ಟಿದ್ದು ಮೂರ್ ತಿಂಗಳದಾಗ ಡುಬಕ್ ಅಂತ ಬಿದ್ದಾವು. ಇನ್ನ ಮನೆ ಮುಂದ್ ಹಾಕಿದ್ ನೀರ್ ಬುರ್ಸ್ ಅಂತ ಬರಂಗಿಲ್ಲ. ಅವನೋನು ನಳದಾಗಿಂದ ತಟ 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 ಅಂತ ಬೀಳಕತ್ತಾವ ನೀನ್ ನಳದಾಗಿಂದ ನೀರು.
ರತ್ ರತ್ನ ತೆಗಿಯಬೇಡ ಇವನು ಮುಂದೆ ಮರ್ಯಾದೆ. ನಾಳೆಗೆ ಅದನ್ನು ರಿಪೇರಿ ಮಾಡಿಸಿಬಿಡ್ತೀನಿ. ಆಮೇಲೆ ನಿನ್ನ ಕೊಡ ತಂದ ಅದಕ್ಕೆ ಹತ್ತು, ಆಮೇಲೆ ನೋಡು ಅದ್ರ ಪವರ್. ಕೊಡ ತುಂಬಿ ನೀರು ಹೊಳಿ ಹೈ ಹೊಳಿ ಹರಿದಂಗ ಹರಿದ್ರು ಆ ನಳ ಬುರ್ರನ್ನದೇ ಬಿಡುವುದಿಲ್ಲ, ಅದಕ್ಕೆ ಚಾವಿನೂ ಇಲ್ಲ.
ನಾನ್ ನನ್ನ ಕಂಟ್ರೋಲ್ ಕೆಲಸ ನೀ ನೋಡು. ಸಂದ್ ಸಂಜಾಗ ಗೊಂದ್ ಗೊಂದಾಗ ಸಿಮೆಂಟ್ ತುಂಬಿ ತುಂಬಿ ರಸ ಮಾಡಿ ಬಿಟ್ಟಿನ. ಮುಟ್ಟಿದ್ರ ಕಟ್ಟ ಕಟ್ಟ ಅಂತೈತೆ.
ಯಪ್ಪ ಸಾಕ್ ಮಾಡುದು ನಿನ್ನ ರೋಡಿನ ಕೆಲಸನ. ಅಲ್ಲಲೇ, ನೀ ಸಿಮೆಂಟ್ ಹಾಕಿ ಮಾಡಿದ ರೋಡ್ ಕೆಲಸ ಹೆಂಗಂತ ಟಕ್ ಅನ್ನಂಗಿಲ್ಲ. ಅವನವನ ಮುಂದ್ ಕುಂತ್ರ ಬರೇ ಕುಟ್ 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 ಅನ್ನಕತ್ತೈತಿ.
ಯೋಚನೆ ಮಾಡು ರತ್ನ, ಇವನ ಮುಖಕ್ಕೆ ಮಂಗಳಾರತಿ.
ಅಲ್ಲಲೇ, ನೀ ಇಬ್ರು ನಾಚಿಕೆ ತಗದೆ ನಾಗೊಂದಿ ಮ್ಯಾಗ ಇಟ್ಟು ಬಂದಿರೇನ?
ಅಂದಾಗ ನಮ್ಗೆಲ್ಲಿ ಬರ್ತ ನಾಚಿಗೆ? ಅದನ್ನೆಲ್ಲ ಮರೆತು
ಏ
ಹಂಗಾದ ನೀನು ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನೆ.
ಏ ಹುಲಿ ಮಾತ್ರ ಬೇಕಲ್ಲ, ಇಲಿಗಳೆಲ್ಲ ಸೈಲೆಂಟ್ ಆಗಿರ್ಬೇಕು. ನೀ ಪೂಚ್ಬೆ, ನೀ ಪೂಚ.
ಏನ್ ಮಾಡುನು ರತ್ನ, ಕಳ್ಳಿಗೆ ನಾಚಿಕಿಲ್ಲ, ಅಂಗಲಿಗೆ ಏಸಿಕಿಲ್ಲ. ಅಂದಾಗ ನಮ್ಗೆಲ್ಲಿ ಬರ್ತ ನಾಚಿಕೆ? ಅದನ್ನ ನೀ ಎಲ್ಲ ಮರೆತ ನನ್ನ ಕೂಡಬೇಕಿತ್ತು. ಇಬ್ಬರು ಲೈಲಾ ಮಜ್ನು ಆಗಿ ಹಾರ್ಕೊಂತ ಹೋಗೇ ಬಿಡು ಅಕ್ಕಿ ತರ.
ರತ್ನ.
ಹಿಂಗ್ ಯಾಕದು?
ಪೂಸ್ ಪೂಸ್ ಅಲ್ಲಿ ಪೂಸ್ ನಿಂತಾರ ಅಲ್ಲಿ.
ಅವಳ ಮಾತ್ ನಂಬರ್ ಅವಳ ಮಾತ್ ನಂಬರ್ ರತ್ನ.
ಅವಂದೈತಿ ಕೋ.
ಅವ ಮಾತಿನಲ್ಲಿ ಮನೆ ಕಟ್ಟಿ ಉಗುಳಿನ ಮೇಲೆ ಮುದ್ದೆ ಹಾಕಿ ನಿನ್ನ ಅದ್ರ ಕುಂದರ್ಸಿ ನಗತಾನ ಆ ಮಗ.
ಹಾ ಹಾಕಿ
ನೀ ಯಾವಾಗ ಅಳ್ತಿ? ನೀ ಅಳುದು ನನಗೆ ಚಂದ ಕಾಣಂಗಿಲ್ಲ. ನೀ ಇವನ ಮರ್ತು ನನ್ನ ಕೈ ಹಿಡಿದ್ರ
ಕೈ ಒಂದ ಮತ್ತೆ ಏನಾರ ಹಿಡಿಬೇಕು, ಕೈ ಒಂದ ಮತ್ ಬೇರೆ ಏನಾರ ಹಿಡಿಬೇಕು.
ಸರಿ ಸರಿ ಅಲ್ಲ, ನೀ ಇವನ್ ಇವನ ಮರ್ತು ನನ್ನ ಕೈ ಹಿಡಿದ್ರ ನನ್ನ ಅಂದದ ಅರಮನೆಯಾಗ ನಿನ್ನ ಕುಂದರ್ಸಿ ಒಂದ್ ವರ್ಷದಾಗ ಹೊರಸ ಹಾಕಿಸಿ ಒಂದು ಮಗುವಿನ ತಾಯಿ ಮಾಡ್ತೀನಿ.
ಹಾ ನಿಮಗೂ ಗೊತ್ತೈತ ಮಗಿನ ತಾಯಿ ಮಾಡೋದ್ ಹೆಂಗಂತಂದೇಳಿ.
ಕಂಗ್ರಾಚುಲೇಷನ್
ವಾಯ್ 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 ಎದಕ್ ಕಂಗ್ರಾಚುಲೇಷನ್?
ಅದ್ರ ಕಲ್ತ್ರ
ತಾಯಿ ಆಗ್ತಿದ್ದೀರಾ, ತಾಯಿ ಆಗ್ತಿ
ಮೊನ್ನೆ ಹೇಳಿಲ್ಲ ನಾ ಬಸರಾಗಿಲ್ಲ, ಎದಕ್ ತಾಯಿ ಆಗ್ಬೇಕು?
ಅದ್ರಾಗಂತೂ ಎತ್ತಿದ ಕೈ ಮಗನ ನಮ್ಮ ನಮ್ಮ ಎಷ್ಟ್ ಅಯ್ಯೋ ನನ್ನ ರಾಣಿ, ಅದ್ರಾಗಂತೂ ಎತ್ತಿದ ಕೈ ಮಗನ. ಎಷ್ಟು ಜನ ಟ್ರೈನಿಂಗ್ ತಗೊಂಡಿಲ್ಲ ನನ್ನ ಕಡೆಯಿಂದ.
ಬಾಳಾಗ್ಯಾವನ್ರಿ.
ನಮ್ಮ ಕರ್ಬರ್ಷನ ಕೇಳ, ನಮ್ಮ ಅಜ್ಜಾರ ಮಂಜಾನ ಕೇಳ, ನಮ್ಮ ವಾಟರ್ ದಯ್ಯಾನ ಕೇಳ, ಎಲ್ಲಾರು ಟ್ರೈನಿಂಗ್ ಮಕ್ಳು ನನ್ನ ಕಡೆಯಿಂದ ತಗೊಂಡಾರ.
ನಾವಳೆ ಬನ್ನಿವ,
ಅಲ್ಲ ನೀ ಏನ್ ಹೆಂಗಸರ್ ಬಸರ್ ಮಾಡ್ದ ಬರೀ ಗಂಡಸರ್ಗ ಬಸರ್ ಮಾಡಿ ಏನ
ಅಲ್ಲ, ನನ್ನ ಟ್ರೈನಿಂಗ್ ಅವ್ರಿಗೆ ಕೊಟ್ಟಿನಿ ಅಂತ ಹೇಳಕತ್ತೀನಿ.
ಹಿಂಗಂದ್ಯಾ? ಮತ್ತ ಗಂಡಸರ್ ಹೆಸರು ಹೇಳಿದಿಲ್ಲ, ಅದಕ್ಕೆ ಅವನ್ನ ಬಸರ್ ಮಾಡಿ ಏನಂದೆ.
ಅವ್ರ ಹೆಂಗ್ ಬಸಲಕಾರ ಹುಚ್ಚಿ
ರತ್ನ ನಂಬಬೇಡ ಇವನ ಮಾತ. ನಮ್ಮೂರ್ ಬೀರ್ ದೇವ್ರಿ ಜಾತ್ರೆ ಬಂದ್ ಹುಡುಗಿಯರು ಸುತ್ತಮುತ್ತ ಬಂದ್ ಹುಡುಗಿಯರು ತೂ ಅಂತ ಉಗುಳೋಗ್ಯಾರ ಇವನ ಮೊಗಕ್ಕ.
ನಾವಳೆ ಬನ್ನಿವ,
ನಿನಗ ಸರಗ್ಗನ ನಗ್ಗನ ಬೇಕಂದ್ರ ನನ್ನ ಕೈ ಹಿಡಿ, ನಿತ್ಯ ನಿನ್ನ ಕಾರ್ನಾಗ ಹತ್ತಿ ತಿರುಗಸ್ತೇನೆ ಬಾದಾಮಿಗೆ ಬಿಸಲ್ದೇನೆಗೆ.
ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಯಪ್ಪ ನಿನ್ನ ಕಾರು ಬ್ಯಾಡ, ನಿನ್ನ ಅರಮನೆನೂ ಬ್ಯಾಡ, ಸರಿ ದಾರಿ ಬಿಡ್ರಿ.
ಏನ್ ಬೇಕು ಅಡ್ಡಾಡಕರ್ ಬೇಕಿಲ್ಲ, ಏನ್ ಬೇಕು ಹೇಳ.
ಏನು ಬೇಡ, ದಾರಿ ಬಿಡ್ರಿ, ನಾನು ಹೊಕ್ಕಿನ.
ಏ ನಿನ್ನ ನಿನ್ನ ಬಿಟ್ಟು ನಾ ಇರಲಾರೆ ಹೊಡಿ ಒಂಬತ್ತ
ಇಲ್ಲೇ ನನ್ನ ಚಿನ್ನ ಹೋಗಿ ಒಂದು ರನ್ನ
ಮತ್ತೆ ಯಾಕೆ ತಡ ಮಾಡ್ತಿ ಹಂಗಂದ್ರ? ಇದವ್ರ ಜಡ್ಸ್
ಜಡ್ಸ ಜಡ್ಸ್.
ದೇಶ ಆಗಿಲ್ಲ ಐವತ್ತವ ಆಯ್ಕರ.
ಐ ಬಿರುಸಿಗೆ ಬಿದ್ದಾನವ ಇವತ್ತ ಮಾಮ. ಹಿಂಗ ಬಿಡಬಾರ್ದವನ. ಈ ಒಂದು ನರ ಇನ್ನೊಂದ್ ಸ್ವಲ್ಪ ಲೂಸ್ ಮಾಡಿ ಕೈ ಬಿಡಬೇಕು. ಅಂದ್ರ ನರದ ಒಳಗೆಲ್ಲ ನರ ಎಲ್ಲ ಸಿಟ್ಲು ಬಡ್ದು ನಿಂದಿರ್ತಾವನು, ಅವನ್ನೆಲ್ಲ ಅಗಲ ಮಾಡಿ ಕೈ ಬಿಡ್ಬೇಕು ಇವನು.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ನೋಡುವಂಗ ಆಗೈತಿ. ಏ ಅರ್ಚನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಇಬ್ಬರ ಜೊತೆ ಹೆಂಗ್ ಮಾತಾಡೋದು?
ಏ ಅರ್ಚನಾ ಎಲ್ಲಿ ಸಿಗತಿ,
ನಿಮ್ಮ ಅಮ್ಮನ ಗುದ್ನ್ಯಾಗ,
ನಿನ್ನ ನಿನ್ನ ಕೂಡ ಮಾತಾಡುವುದೈತಿ.
ಏ ಹಂಗ ಮಾತಾಡಬೇಡ, ಇಲ್ಲಿ ನಮ್ಮ ಅವ್ವಾರು ಅಕ್ಕಂಗಿರದಾರ, ಮಾತಾಡಬೇಡ ಅದನ್ನ ಹೊಲ ಶಬ್ದ ಮಾತಾಡಬೇಡ.
ಆ ನಿಮ್ಮ ಅಂಟ್ಯಾರ ಗುದ್ನ್ಯಾಗ ಸಿಗ್ತೀನಿ ಬಾ.
ಬಾದಾಮಿ ಬಿರ್ಸೈತಿ.
ನಿನ್ನ ಮ್ಯಾಲ ನಲವಾಗೈತಿ, ಅದಕ್ಕಾಗಿಲ್ಲ ಪಡ ಬಾಳಾಗೈತಿ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಹದಿನೈದು
ಕಣ ಎಡಲೆ ಮಾಡ್ಯಾಳ ಈಗಿಲ್ಲ,
ಏ ಸುಮ್ನಿರ್ಲೆ, ನಾನು ಪಕ್ಕ ಕಾಳಿ ಅಭಿಮಾನಿ ಅದೀನಿ. ಬೆಳ್ಳುಳ್ಳಿ ಕಾಳಿ ಗೊತ್ತೈತಿಲ್ಲ ನಿನಗ?
ಅದ ಹದಿನೈದು ಆಗ್ಯಾವಲ್ಲ.
ನಾನು ಪಕ್ಕ ಅಭಿಮಾನಿ ಅದೀನಿ.
ಹಲ್ಲು ಹಚ್ಚಿರೇನ್ರಿ, ಹಲ್ಲು ಹಚ್ಚಿರೇನ್ರಿ?
ಲಾಸ್ಟ್
ಹಚ್
ಎಡಲೆ ಐತ್ರಿ ಎಡಲಿ, ಈಗ ಈಗ ಎಡಲೆ ಐತಿ.
ಎಸಲ್ಲಿದ್ದೀರಿ?
ನಾಲ್ಕಲ್ಲಿ
ನಾನು ಇಲ್ಲ, ಐದ್ ಹಲ್ಲಿ ಅದು.
ಹಲ್ಲು ತೋರಿಸ್ರಿ.
ಈ ಆಂಡ ಡ್ಯಾಮೇಜ್
ತಿಂಡಿತ್ತಂದ್ರ
ಕರೆ ಕರೆ ಬಾರಲ್ಲ,
ಆಗೈತೆ.
ತಿಂಡಿತ್ತಂದ್ರ
ಕರೆ ಕರೆ ಬರ್ರಿ.
ಅವನು ತಿಂಡಿಗೆ ಬಂದಿನಿ ಇವತ್ತ. ತಿಂಡ್ಯಾಗ
ಐದ್ ನಿಮಿಷ ಲವ್ ಮಾಡ.
ಏ ಕರೆ ಕರೆ ಅಲ್ಲಿದು.
ಐದು ನಿಮಿಷ ಮಾಡಕ್ ರೆಡಿನೇ ಆದ್ರ ನಮ್ಮ ಬೀರನ ಒಳಗ್ ಕುಂತಾನಲ್ಲ, ಒಟ್ಟ ಟೈಮ್ ಕೊಡನವಲ್ಲವ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಅರ್ಥ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕ ಲಪಡ ಬಾಳಾಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಏ ಅರ್ಥ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕ ಲಪಡ ಬಾಳಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಗೆಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟಂಗ ನೀ ಇರತಿ, ಅದನ್ನ ಹೆಂಗರ ಜೀವನ ಕಲಿತಿ. ನನ್ನ ಬಿಟ್ಟ ನೀ ಹಂಗ ಇರತಿ, ಅದನ್ನ ಹೆಂಗರ ನನ್ನ ಮರಿತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ಲವ್ವಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದ ಜೀವ ಮರ ಪ್ರೇಮ ಆಗೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದ ಜೀವ ಅಮರ ಪ್ರೇಮವಾಗಿ. ನನ್ನ ಬಿಟ್ಟಂಗ ನೀ ಇರತಿ, ಅದ ಹೆಂಗರ ನನ್ನ ಮರಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದು ಹೆಂಗ ನನ್ನ ಮರಿತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಏ ಅರ್ಚನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಲಾ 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 ಲಾ.
ಬ್ಯಾಡ, ಮಯಾಗ ಅಂಬಂದಳಂತಾರ ಮತ್ತ. ಬಂತ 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 ನಮ್ ಜವಾರ್ ಪೀಸ್.
ಅಬಾಬಾಬಾಬಾಬಾಬಾಬಾಬಾ, ಏನ್ ಕೆಂದೂಳಿದ್ದೈತೆ ಪಾಯಪ್ಪ, ಏನ್ ಬಿರುಗಾಳ ಅನ್ಬೇಕು, ಸುಳ್ಗಾಳ ಅನ್ಬೇಕು, ಸುಂಟ್ರಗಾಳ ಅನ್ಬೇಕು, ಎಂತ ಕಾಲ ಬಂತಂತೀನಿ ನಾನು. ಹಾ, ಇದೇನಿದ್ವಪ್ಪ, ಒಂದಕ್ಕೆ ಎರಡು ಗಂಟೆ ಬಿದ್ದೋಲು ತಂದೆ. ಇದು ಯಾವ ಕಾಲ ಬಂತಂತೀನಿ ನೋಡ. ಏನ್ರಲೇ ಕತ್ತಿಗಳ, ಒಬ್ಬ M L A P A ಹೊಂಟಿನ ಅಂದ್ರ ದಾರಿ ಬಿಡ್ಲಿಕ್ಕಂದ್ರೆ ಜಾಡಿಸಿ ಪ್ಯಾಕ್ನ ಒತ್ತು ಬಿಡ್ತೀನಿ.
ಯಪ್ಪ ಒದಿ ಬಿಡು ಯಪ್ಪ, ನಾನು ನಿನ್ನ ಮಗಳು ರತ್ನ.
ನೀನಾಯವ್ವ ಅಬಾಬಾಬಾಬಾಬಾ.
ಏ ಕರೆ ಕರೆನೆ ಹೋಗ್ಕೊ ಯವ್ವ ಯವ್ವ
ಇನ್ನೇಮ್ ಹೊಕ್ಕ ತಡಿ, ಇನ್ನೇಮ್ ಹೊಕ್ಕೋ ಹೋಕೋ, ಇನ್ನೊಂದ್ಸತಿ ಹೊಕ್ಕ.
ಹೋಗೋಣ ಯವ್ವ ಕಟ್ಟಿಗೆ ಹಾಕ
ಹೋ ಹೋಕಲೇ.
ನಿಮ್ಮವನು ಒಂದ್ ಸ್ವಲ್ಪ ಕಬರ ರೈತನ ಕಬರ್ಗೇಡಿ. ನಾವೊಬ್ಬ M L N P A, ನೀನ್ ಅದ್ರಾಗ ಒಬ್ಬನ್ನ ಕರ್ಕೊಂಡ್ ನಿಂತಿದ್ರೆ ನನಗೇನು ಸಮಸ್ಯೆ ಹಾಕಿದಿಲ್ಲವ, ಅವಾಗ ಕೊಟ್ಟು ಲಗ್ನ ಮಾಡ್ತಿದ್ದೆ. ನೀನು ಒಂದಕ್ಕೆ ಎರಡು ಜೋಡ್ ಮಾಡ್ಕೊಂಡ್ ಕುಂತಿಯಲ್ಲ, ನಿನ್ನವನು ಏನ್ ಕೇನಾರ ಮಾಡಿ ಮನೆಗೆ ತಂದು ಹಾಕಿದ್ರಂದ್ರ ನಾನು ಹೋಗ್ಕೋಬೇಕಲ್ಲ, ಕುಂತ್ಕೊಂಡ್ ಹಾಡಾಡ್ಕೊಂಡ್ ಅಳ್ಬೇಕಾಗತ್ತ.
ಹೆಂಗ್ ಹೋಗೋತಿ ಹೋಕೋ ಇನ್ನೊಂದ್ಸತಿ.
ಹಂದಿ ಮರಿ ಬರ್ತೈತೆ ನೋಡ್ಲ ಮಗ.
ಅಲ್ಲ ನಿಮ್ಮವನು
ಅಲ್ಲ, ನಿನ್ನ ಕಣ್ಣಿಗೆ ನಾವು ಹಂದಿ ಕಣ್ಣಂಗ್ ಕಾಣಕತ್ತೀವೇನು?
ಜಿಂಕಿ ಹೋಗ್ತೈತಿ ನೋಡ್ಲ ಮಗ.
ನೀ ನಾ ಅಲ್ಲಂದ್ರ ಓಕೆ, ನಮ್ಮಪ್ಪ ಅಂದ್ರೆ ಒಪ್ಕೊಂತೀನಿ, ಹಂದಿ ಅಂದ್ರ.
ನಿಮ್ಮವನು ಕಳ್ಕೊಂಡಿ, ಪೂರಾ ಮರ್ಯಾದೆ ಕಳ್ಕೊಂಡಿ.
ಏ
ನೀ ಎಲ್ಲಾ ಲಜ್ಜೆಗೆಟ್ ನಿಂತಿ, ನಿನ್ನಂತ ಬಂಡ್ಗೆಟ್ ನಿಂತಿ, ನನ್ನ ಮರ್ಯಾದೆ ಕಳದಿ, ಮಾನ ಕಳದಿ. ನಾ ಒಂದು ಹುಣಗುಂದ ತಾಲೂಕದಾಗ ಒಬ್ಬ ದೊಡ್ಡ ಎಮ್ ಎಲ್ ಎನ್ ಪಿ ಅಂದ್ರ ನಾ ಬರ್ತಾನಂದ್ರ ಊರನ್ ಜನ ನಮಸ್ಕಾರ ನಮಸ್ಕಾರ ಅನ್ನೋತ್ನ್ಯಾಗ ನಿನ್ನವನ ನನ್ನ ಮಗಳಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥ ಇರ್ಲಾರ್ದಂಗ ಮಾಡ್ದಿ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ತಿದಿ.
ನೀ ಮಾತಾಡಿದ್ರ ಒಂದ್ ರಿಮ್ಯಾಕ್ಸ್ ಬರಿಬೋದು ಯಪ್ಪ, ಹಂಗೈತ್ ನಿಂದ. ಯಪ್ಪ ನಾ ಇನ್ನೂ ಕಳ್ಕೊಂಡಿಲ್ಲ ಯಪ್ಪ, ಕಳ್ಕೊಂಡಿಲ್ಲ.
ಅಂದ್ರೆ ಅಂದ್ರೆ ಏನ್ ಬೇಯವ್ವ, ನಿನ್ನ ಸೊಂಟದ ಗಂಟು ಗಟ್ಟಿ ಐತಂದಂಗಾತ್.
ನಮಸ್ಕಾರ ರೀ ಸಾವುಕಾರ.
ಸಾವ್ಕಾರ.
ನಮ್ಮ ಅಪ್ಪ ಎಲ್ಲಿ ಹುಟ್ಟಿದ್ವಿ ಯಪ್ಪ, ನನ್ನ ಪರಮಾತ್ಮ ಏನ್ ಕೈ ಕೊಡಿ ಬಡಿ ಕುಡ್ಸಿರಪ್ಪ ನಮ್ಮನ್ನ.
ಇವ್ರ್ಯಾರ ವಾಯವ್ವ, ಇವ್ರೇನ್ ಮುನ್ಸಿಪಾಲ್ಟಿ ನೌಕರಿ ಮಾಡೋರು ಇವ್ರು? ಎಲ್ಲಿ ಬಾಗಲಕೋಟೆಗಿಂದ ತಂದೀವೋ ಅಥವಾ ಏನು ಬದಾಮಿಯಾಗಿದ್ರ ತಂದೀವೋ, ಏನ್ ಇಲ್ಕಲ್ಲಾಗಿಂದ ತಂದೀವಿ? ಎಡ್ಡು ಲೊಂಡ್ ಚೊಣ್ಣಿ ಲೊಂಡ್ ಅಂಗಿ ಇವು ಏನು ಒಂದ್ ನಮೂನಿ ಹರ್ಕ ಪರ್ಕ ಹಾಕೊಂಡು ಮುಂಜಾನೆ ಎದ್ದು ಜಾಡು ಹಿಡ್ಕೊಂಡು ಕಸ ಹುಡುಕ್ತಾವಲ್ಲ, ಹಂಗದವಲ್ಲ ಬೇಯವ್ವ.
ಅಲ್ಲ, ಕಸ ಹುಡುಗರು ಯಾಕ ಕಸಬರಿಗೆ ಮಾರೋರನ್ನ?
ಲೇ ಬೋಸುಡಿಕೆ ಕೋಳ ಕದ್ದಿಲೆ ಲಗ್ನ ಕೇಳೋ ಪೆದ್ ನನ್ನ ಮೊಮ್ಮಕ್ಕಳ.
ಕೈ
ಗಂಡಸಿದ್ರ ಧೈರ್ಯ ಇದ್ರ ತಾಕತ್ತಿದ್ರ ಆ ಮಹಾಭಾರತದ ಸೀನದೊಳಗ ಎತ್ತಿ ಹಂಗ ಮಾಡ್ಯಾರ, ಹಂಗ ಮಾಡಿ ತೋರಿಸ್ರಿ, ಅವಾಗ ನಿಮಗ ನನ್ನ ಮಗಳು ಕೊಡ್ತೀನಿ.
ಯಪ್ಪ ಸಾಹೇಬ ಹೇಳ್ಬೇಡ, ನೀ ಯಾರಂತ ನನಗೆ ಗೊತ್ತೈತಿ.
ಲೇ ಅದಕ್ಕಂತೀನಿ, ಇಲ್ಲ ಅಂತಂದ್ರ ಬೆಂಗಳೂರಾಗಿದ್ರ ಬಾಬ್ಯಾನ ಕರಿಸಿ, ರಾಯಚೂರಾಗಿದ್ದ ರಂಗನ ಕರಿಸಿ, ಮಲ್ಲಾಪುರದಾಗಿದ್ದ ಮಲ್ಲನ ಕರಿಸಿ, ಕೊಲ್ಹಾಪುರದಾಗಿದ್ದ ಕರಿಯನ ಕರಿಸಿ, ಬಾಗಲಕೋಟಿ ಬಂಡಿ ತರಿಸಿ, ನಿಮ್ಮಿಬ್ಬರು ರುಂಡ ಕಡಿಸಿ ಆ ಬಂಡ್ಯಾಗ ಹೇರ್ಸಿ ನಮ್ಮ ಇಡೀ ಹುಣಗುಂದ ತಾಲೂಕು ತುಂಬ ಮೆರೆಸ್ಲಿಲ್ಲ ಅಂತಂದ್ರ ಆ ಈರನಗೌಡನ ಕೈಯಣಿ ಎಮ್ ಎಲ್ ಎನ್ ಪಿ ಎನಾಲಲೇ ನಾನ.
ಹಂಗ್ ಮಾಡ್ಬಾರ್ರಿ ಮಾವರ, ನಿಮ್ಮ ಕಾಲಿಗೆ ಬೀಳ್ತೀವಿ.
ಆ ಮತ್ ಕಾಲಿಗೆ ಬಿದ್ದು ಒಳ್ಯಾಕ್ ಬರ್ತೀರಿ ಅದೇ ಬೋಸುಡಿಕೆಗೋಳ.
ಮಗಳ ಮಗಳ ಪಡ್ಕೊಳಕ್ ಬೇಕಲ್ಲ, ಮತ್ ಕಾಲಿಗೆ ಬೀಳಾಗಲ್ಲ. ಮಗಳ ಕೊಡ್ತೀವಿ ಕಮ್ಮಗ.
ನಾನು ನಿಮಗ ಕೊಡಂಗಿಲ್ಲ, ಯಾಕಂದ್ರ ನಮ್ಮ ಹಡಗಲಿ ದ್ಯಾಮಣ್ಣ ಇವತ್ತ ಒಂದು ವರ ತಂದಾನ.
ಹಾ
ಹೆಸರೈತಿ ಭೀಮ, ಅಡ್ಡೆ ಹೆಸರೈತಿ ಹರಿಬ್ಯಾಡ.
ಸವಾಸ್ ಏ ಹೊಡ್ಕಂತಿಲ್ಲ.
ಆ ಅಂತವು ಕೊಟ್ ಲಗ್ನ ಮಾಡಿದ್ರ ನನ್ನ ಬಾಳೆ ಬಂಗಾರ ಆಗತ್ತ, ನನ್ನ ಮಗಳ ಬಾಳೆನೂ ಬಂಗಾರ ಆಗತ್ತಲೇ ತಮ್ಮ.
ಯಾಕಣ?
ಅಂದ್ರೆ ಏನ್ ಬೇ, ನಾ ತಂದ್ವರ ನಿನಗ ಮನಸ್ಸಿಗಿಲ್ಲನ, ಇವ್ರನ್ನ ಮಾಡ್ಕೋಬೇಕಂತ ಅಭಿಪ್ರಾಯ ಆಗೈತನ? ನಿನ್ನ ಅವನು ಅವನು ಮಾಡ್ಕೋ, ನೀ ಕಟ್ಟಿಗೆ ಹೋಗುದು ಬೇಡ, ಕುಳ್ಳಿಗೆ ಹೋಗುದು ಬೇಡ, ಗ್ಯಾಸ್ ತುಂಬ್ಕೊಂಡು ಬರೋದು ಬೇಡ, ಮುಸ್ರಿ ತಿಕ್ಕುದು ಬೇಡ, ಕಸ ಹುಡುಗುದು ಬೇಡ, ಯಾವ್ದು ಯಾವ್ದು ನಿನಗೆ ದಾವತಿಲ್ವೇ? ಎಲ್ಲ ತೊಳೆದು ಸ್ವಚ್ಛ ಮಾಡಿ ನಿನ್ನ ಮುಂದೆ ತಂದಿಡ್ತಾನ. ಆರಾಮ ನೀ ಸುಮ್ಮ ಎಟ್ಟಿ ಇಬ್ಬರಿಗೆ ಅಡಿಗೆ ಮಾಡ್ಕೊಂತ ಮನ್ಯಾಗ ಕುಂದ್ರದು ಆಟ.
ರತ್ನ ರತ್ನ ರತ್ನ
ಚುನುಮರಿ ಅನ್ನು, ಚುನುಮರಿ ಅನ್ನು.
ನಿಮ್ಮ ಹೆಣಮರಿ.
ರತ್ನ
ನಿನ್ಗಿದು ಬೇಕಿತ ಮಗನೇ.
ನಾನು ನಿಮಗ್ ಕೊಡಂಗಿಲ್ಲ, ಒಳ್ಳೆ ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ,
ಕೊಡಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ. ಮಾವ ನಿನ್ನ ಮಗಳ ಹತ್ತಿರೇನೈತಿ,
ಇನ್ನವನು ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ. ನನ್ನ ಮಗಳ ಹತ್ರ ಐತ್ಲೇ ಹಡಗ
ಮಾವ ನಿನ್ನ ಮಗಳ ಹತ್ತಿರೇನೈತಿ, ಹಗಲು ರಾತ್ರಿ ನನ್ನ ಜೀವ ಜಗ್ಗತೈತಿ.
ಐತ್ಲೇ, ಪದಕೈತ್ಲೇ, ಪದಕೈತಿ,
ಮಾವ ನಿನ್ನ ಮಗಳ ಹತ್ತಿರೇನೈತಿ, ಹಗಲು ರಾತ್ರಿ ನನ್ನ ಜೀವ ಜಗ್ಗತೈತಿ.
ನನ್ನ ಮಗಳ ಹತ್ರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ. ನನ್ನ ಮಗಳ ಹತ್ರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ.
ಆ ಬದುಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಕೊಡಂಗಿಲ್ಲ, ಕೊಡಂಗಿಲ್ಲ,
ಆ ಬದುಕ
ಕೊಡಂಗಿಲ್ಲ ನಾ ಕೊಡಂಗಿಲ್ಲ.
ಬಿಡೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡಂಗಿಲ್ಲ ಮಗಳ ಬಿಡಂಗಿಲ್ಲ.
ನೀ ಬಿಡುದಿಲ್ಲ ಅಂದ್ರು ನಾ ಕೊಡುದಿಲ್ಲ, ಕೊಡುದಿಲ್ಲ.
ಕೊಡುದಿಲ್ಲ, ಕೊಡುದಿಲ್ಲ.
ಇವ್ರು ಇವ್ರು ಕಟ್ಕೊಂಡ್ ನಾವು ಹೊಲಿಗೆ ಬೀಳುದೈತಿ.
ಬೀಳುದೈತಿ ಪೂರ ಬೀಳುದೈತಿ, ಇವ್ರು ಗೆದ್ಕೊಂಡು ನಾವು ಹೊಲಿ ಬೀಳುದೈತಿ, ಬೀಳುದೈತಿ ಪೂರ ಬೀಳುದೈತಿ.
ಬೀಳುದೈತೆ ಬೀಳುದೈತೆ ನಾವು ಬೀಳುದೈತೆ.
ನಿಮ್ ಊರಾಗ ಯಾರ ಸತ್ರ ಭಜನ ಪಜನ ಇಟ್ಟಿರ್ತಾರಲ್ಲ, ಇವ್ರು ಕರ್ಕೊಂಡ್ ಹೋಗ್ರಿ. ಹೆಂಡ್ರನ್ ಮಕ್ಳು ಹುಟ್ರನ ಭಜನ ಚಂದ ಹಾಡ್ತಾರ. ಅವನೋನ ಸತ್ ಹೆಣ ಸತ್ತ ಬದುಕು ಕುಂದಿರ್ಬೇಕು, ಹಂಗ ಆಡ್ತಾರ ಮಕ್ಳು ಇವ್ರು.
ಹಂಗ ನಮ್ ಟ್ರೆಂಡಿಂಗ್ ಹಂಗ ನಮ್ಮದು
ಯಪ್ಪ ಹೋಗೋಣ.
ಹೋಗುಣ್ ನಡಿಬೆ.
ಏ ಮೊನ್ನೆ ಒಂದು ಸಡ್ಲಾಗಿಲ್ಲ ಜೋತ್ರ, ಈಗ ಈಗ ಸಡ್ಲ ಮಾಡ್ಬೇಕು.
ಸೆಟ್ಲ್ ಆಗಿಲ್ಲ.
ಇವತ್ತು ಮಾವನ್ ಜೊತೆ ಸಳ ಮಾಡೇ ಬಿಡ್ತೀನಿ ತಗೋ ಇವತ್ತು.
ನೀ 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 ಬರ್ಗೆಟ್ ನಿಂತಿ ಗೊತ್ತೈತ್, ನಮ್ಮ ಅಪ್ಪನ ಬಿಡಂಗಿಲ್ಲ ಅಂತ ಗೊತ್ತೈತ್ ನನಗ.
ರತ್ನ
ಬರ್ಗ್ಯಾಡಲ್ಲ, ನಿಮ್ಮ ಅಪ್ಪನ ಬಿಡಲ್ಲ.
ಇತ್ತ ಬಾ, ರೊಚ್ಚಿಗೆದ್ದೈತದ.
ಅವೇನು ಸೋದ್ರ ಮಾವದ ನಾವೇನು.
ಇತ್ತ ಬಾ ಇತ್ತ ಬಾ, ರೊಚ್ಚಿಗೆದ್ದೈತದ. ಮತ್ ಜಿಗದ್ ಹಾರ್ ನಿನ್ ಮ್ಯಾಗ ಕುಂತ್ರ ಕುಂತ
ರತ್ನ
ಅದ್ರ ಕಂಡರ ಐತೆ,
ರತ್ನ ಅವನ ಮಕದಾಗ ಬಣ್ಣ ನೋಡಿ ಎಷ್ಟು ಕೂತೈತಿ.
ಹಿಂಗನ ಬಾಡ ಹಿಂಗನ ಬಾಡ.
ಹಾ ಹೇಳು ಅಂತ ನಿಮ್ಮ ಅಪ್ಪಗ.
ಹ್ಮ್ ಬಾ, ನೂರ್ ರೂಪಾಯಿ ತಾ ಹೇಳ್ತೇನೆ.
ತಾಕತ್ ಐತೆ, ದಮ್ ಐತೆ.
ಏ ಬೇಡ, ಅವಾಗ ಆಟ ಹೇಳು, ನಾ ಬರ್ತೀನಿ ಇಕ್ಕತ್.
ಮಾಮ ನಮ್ಮ ಅಪ್ಪನ್ ಇನ್ನೊಂದ್ ಸ್ವಲ್ಪ ಲೂಸ್ ಮಾಡಿ ಅವಂದೆಲ್ಲ ಟೈಟ್ ಮಾಡಿ
ಹಾ
ಚಡ್ಡಿ ಹಾಕಿದ್ರು ಮತ್ತ ಹೊರಗೆ
ಬರ್ರಿ ಬರ್ರಿ, ಇದಾವ್ರ ರೂಪಾಯಿನಾಗ ಜಾಡ್ಸುಂಬರ್ರಿ ಹಂಗಂದ್ರ.
ಏ ಮಾವ ಹಂಗ್ಯಾಕ್ ಮಾಡ್ತೀವ ಮಾವ, ಬಾಯ್ ಅಂತ.
ನೀ ಯಾವಾಗರ ಬಾಯವ್ವ ಮನಿಗೆ, ನಾನ್ ಹೊಕ್ಕಿನಿವ್ವ ಹೊಕ್ಕಿನಿ. ನೀನ್ ಯಾವಾಗರ ಬಾ, ಬಂದ್ರ ಬಾ, ಬಿಟ್ರ ಬಿಡು. ಮನ್ಯಾಗ ಎಮ್ಮಿ ದನ ಒದರ್ದಂಗ ಒದರಾಕತ್ತೇವು. ಏ ನಿನ್ನವನು ಕೈ ಬಿಡು. ನಮ್ಮ ಸಾಹೇಬ್ರು ನಾಳೆ ಗೃಹ ಮಂತ್ರಿಗಳಾಗೋರದರ. ನನ್ನ ಕೆಲಸ ಇನ್ನ ಮುಂದೆ ಬಾಳದವು.
ಗೃಹ ಮಂತ್ರಿ ಆದ್ರೆ ಏನಂತ
ನಾನು ದೆಹಲಿಗೆ ಹೋಗೋದಿನಿ, ಅವ್ರ ಪಿ ಎ ಆಗೋದಿನಿ. ಕೈ ಬಿಡ್ಬೇ ಅವ್ನ ಕೈ ಬಿಡ.
ಏ
ಮಸ್ತರ ಹಾಕ.
ಹಾಕ.
ಹೋಗಿ ಹೋಗಿ ಒಂದು.
ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀ ಉಣಸ, ಬೆಳೆಸಿ ನನಗ ಕಳಸ. ಬೆಳೆಸಿ ನೀ ಉಣಸ, ಬೆಳೆಸಿ ನನಗ ಕಳಸ. ಸೊಂಟ ಐತಿ ಫುಲ್ಲ ಪಿಟ್ಟ, ಫುಲ್ಲ ಐತಿ ಫುಲ್ಲ ಪಿಟ್ಟ. ಎತ್ತಲಿನ ಮಾವನ ನಂದು ಬ್ಯಾಟ, ಹೊಡಿಯಲಿನ ಪಿಕ್ಸ, ಹೊಡಿಯಲಿನ ಸಿಕ್ಸ. ಎತ್ತಲಿನ ಬ್ಯಾಟ, ಹೊಡಿಯಲಿನ ಸಿಕ್ಸ. ಓ ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚೆನ್ನ, ಎಲಿರೆಲ್ಲ ಶಬ್ದ ಕೇಳಿ ಕಿವಿಗೆಂತ ಇಂಪ.
ಹೋ ಹೊಲದಲ್ಲಿ ಓಡುವಾಗ ಕಾಲ್ಗೆ ಜಯು ಚೆನ್ನ, ಗಲಿರೆನ್ನೋ ಶಬ್ದ ಕೇಳಿ ಕಿವಿಗೆಂತ ಇಂಪ. ಇವಳ ನುಡಿ ಕೇಳಿ ಹೊಣ್ಣಾಯ್ತು ಪೈರು, ಇವಳ ನುಡಿ ಕೇಳಿ ಹೊಣ್ಣಾಯ್ತು ನೀರು, ಇವಳ ಕುಣಿದಾಗ ನಂಗಾಯ್ತು ನವಿಲು, ಇವಳ ಕುಡಿ ಕೇಳಿ ನನ್ನಾಯ್ತು ಮುದ್ದು ಗೌರಿ. ನಿನ್ನ ಕಂಡಾಗಲೇ ನವಿಲು ನಾಚಿ ಓಡಿತು, ನೀನು ಕುಣಿದಾಗಲೇ ನವಿಲು ಮುಖವಾಗಿತು. ಮೇಲೆ ಬಾನಿಂದ ನನಗಾಗಿ ಜಾರುವ ನಿನಗೂ ಆ ತಾರೆಯೋ. ಲಾಲ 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 ಲಾಲ.
ಬರ್ ದೋಸ್ತ, ನಮ್ಮ ಅಪ್ಪ ಮನೆಗ್ ಹೋದ, ಮನ್ಯಾಗ ದಾರಿ ಕಾಯ್ತಿರ್ತಾನ ನನಗ.
ಫೋನ್ ನಂಬರ್ ಕೊಡು.
ಇನ್ನೊಂದು ಒಗಿಯಲ್ಲಿ ಇರ್ಲಿಕ್ಕ.
ಫೋನ್ ನಂಬರ್ ಕೊಡು.
ತಗೋ, ಒನ್ ಜೀರೋ ಏಟ್ ಹೊಡಿ. ನನಗ ಸಿಗ್ ಹಂಡ್ರೆಡ್ ಹೊಡೆದ್ರ ನನಗ ಬರ್ತೈತಿ, ಒನ್ ಜೀರೋ ಏಟ್ ಹೊಡೆದ್ರ ನನಗ ಬರ್ತೈತಿ.
ಫೋನ್ ನಂಬರ್ ಕೊಡು.
ಒನ್ ಫೋರ್ ಏಟ್ ಹೊಡಿ.
ಬಾಯ್.
ಟಾಟಾ.